ಸೊ ನೀವು ಮೊದಲನೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ. ಹಾಗೆ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ. ನೀವು ನೋಡ್ತಾ ಇದ್ದೀರಲ್ವಾ ಎಷ್ಟು ತಿಕ್ ಆ್ಯಂಡ್ ಕ್ರೀಮಿಯಾಗಿ ಮೊಟ್ಟೆ ಹಾಕ್ತೇನೆ ಮೈಂಡ್ಲೆಸ್ ರೆಡಿ ಆಗಿದೆ ಅಂತ. ಸೊ ಇವತ್ತಿನ ರೆಸಿಪಿ ಬಂದು ರೆಸ್ಟೋರೆಂಟ್ ಸ್ಟೈಲ್ನಲ್ಲಿ ಮತ್ತು Hotel Style ನಲ್ಲಿ ವೈಟ್ ಸಾಸ್ ಮಾಡೋದು. ಮಾರ್ಕೆಟ್ನಲ್ಲೆಲ್ಲ ಎಷ್ಟು ಈಸಿಯಾಗಿ ಎಗ್ಲೆಸ್ ಮೈನಸ್ ಸಿಕ್ಬಿಡುತ್ತೆ. ಇದು ತುಂಬಾ ಎಕ್ಸ್ಪೆನ್ಸಿವ್, ಐನೂರಿಂದ ಏಳ್ನೂರು ರೂಪಾಯಿವರೆಗೂ ಇರುತ್ತೆ ಕಾಸ್ಟು. ಇದು ಒಳ್ಳೆ ಕ್ವಾಲಿಟಿದು ಬೇಕಂದರೆ. ಮೊದಲಿಗೆ ಒಂದು ಕಪ್ನಷ್ಟು ಹಾಲು ತೊಗೊಂಡಿದ್ದೀನಿ. ಹಾಗೆ ಒಂದು ನಿಂಬೆಹಣ್ಣ ಹಿಂಡ್ಕೊಂಡ್ಬಿಟ್ಟು ರಸ ತೆಕ್ಕೊಂಡಿದ್ದೀನಿ. ಒಂದು ಕಪ್ನಷ್ಟು ನಾನಿಲ್ಲಿ ಏನು ಹಾಲು ತೊಗೊಂಡಿದ್ದೀನೋ ಅದನ್ನು ನಾನು ಡೀ ಫ್ರೀಝರ್ನಲ್ಲಿ ಇಟ್ಟಿದ್ದೆ. ಅಂದರೆ ಫ್ರಿಜ್ನಲ್ಲಿ ಅಲ್ಲ, ಫ್ರೀಝರ್ನಲ್ಲಿ ಇಡಬೇಕು. ಈ ಹಾಲನ್ನ ನಾವು ಕಾಯಿಸಿರಬಾರ್ದು, ನಾರ್ಮಲ್ ಹಾಲಾಗಿರಬೇಕು. ಈ ನಾರ್ಮಲ್ ಹಾಲನ್ನು ನಾನು ಹದಿನೈದು ನಿಮಿಷ ಡೀ ಫ್ರೀಝರ್ನಲ್ಲಿ ಇಟ್ಬಿಟ್ಟು ಇವಾಗ ತೆಗೆದಿದ್ದೀನಿ ನಾನು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ಹಾಲನ್ನು ಕಾಯಿಸಿರಬಾರ್ದು, ನಾರ್ಮಲ್ ಹಾಲೇ ತೊಗೋಬೇಕು. ಹಾಗೆ ಒಂದು ಕಪ್ಪಷ್ಟು ಅಡುಗೆ ಮಾಡುವ ಎಣ್ಣೆನ ತೊಗೊಂಡಿದ್ದೀನಿ. ಈ ಎಣ್ಣೆನ ನಲವತ್ತೈದು ನಿಮಿಷ ನಾನು ಡೀ ಫ್ರೀಝರ್ನಲ್ಲಿ ಇಟ್ಬಿಟ್ಟು ತೊಗೊಂಡಿದ್ದೀನಿ ಇವಾಗ. ಮತ್ತು ಒಂದು ನಿಂಬೆಹಣ್ಣ ರಸ ತೆಗೆದುಬಿಟ್ಟು ಹಿಂಡ್ಕೊಂಡಿದ್ದೀನಿ. ಇದನ್ನು ಕೂಡ ಹದಿನೈದು ನಿಮಿಷ ಡೀ ಫ್ರೀಝರ್ನಲ್ಲಿ ಎತ್ತಿಟ್ಟಿದ್ದೆ, ಇವಾಗ ಅದನ್ನು ಕೂಡ ತೆಕ್ಕೊಂಡಿದ್ದೀನಿ. ಒಟ್ಟಿನಲ್ಲಿ ನಮಗೆ ಎಣ್ಣೆ ಮತ್ತು ಹಾಲು ಮತ್ತು ನಿಂಬೆ ರಸ ಚಿಲ್ಡ್ ಆಗಿರಬೇಕು. ಅಡುಗೆ ಮಾಡುವ ಎಣ್ಣೆನ ನಲವತ್ತೈದು ನಿಮಿಷ, ಹಾಗೆ ಹಾಲು ಮತ್ತು ನಿಂಬೆ ರಸನ ಹದಿನೈದು ನಿಮಿಷಗಳ ಕಾಲ ಡೀ ಫ್ರೀಝರ್ನಲ್ಲಿ ಎತ್ತಿಡಬೇಕು. ಮತ್ತು ಇದಕ್ಕೆ ಒಂದು ಟೀ ಸ್ಪೂನಷ್ಟು ಕಾಳು ಮೆಣಸಿನ ಪುಡಿನ ತೊಗೊಂಡಿದ್ದೀನಿ. ಹಾಗೆ ಒಂದು ಟೀ ಸ್ಪೂನಷ್ಟು ಉಪ್ಪು ತೊಗೊಂಡಿದ್ದೀನಿ. ಇದಿಷ್ಟು ನಮಗೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸು. ಇವಾಗ ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಇವಾಗ ಎಲ್ಲದನ್ನೂ ಒಂದು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಕಾಯಿಸ್ಕೊಂಡಿರೋ ಹಾಲನ್ನು ತೊಗೊಂಬಿಡಿ. ಫ್ರೆಶ್ ಆಗಿರೋ ಪ್ಯಾಕೆಟ್ನಿಂದ ಸಿಗುವ ಹಾಲನ್ನು ಡೈರೆಕ್ಟಾಗಿ ಹಾಕ್ಕೊಳ್ಳಿ. ಇನ್ ಕೇಸ್ ಸರಿ ಬರ್ತಿಲ್ಲ, ನೀರು ನೀರು ಥರ ಬರ್ತಿದೆ ಅಂದಾಗ ಮುಂದೆ ವೀಡಿಯೋದಲ್ಲಿ ಹೇಳಿದ್ದೀನಿ, ಅದಕ್ಕೆ ಈ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ವೀಡಿಯೋನ ಫುಲ್ ನೋಡಿ. ಈಗ ನಾನು ಮಿಕ್ಸಿಗೆ ಹಾಲು ಹಾಕ್ಕೊಂಡೆ ಮತ್ತು ಎಣ್ಣೆನ ಹಾಕ್ಕೊಂಡೆ. ನಾನು ತೊಗೊಂಡಿರೋ ಎರಡು ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀನಿ. ದಯವಿಟ್ಟು ಕ್ಷಮಿಸಿ, ಆಗಲೇ ಇಂಗ್ರೀಡಿಯೆಂಟ್ಸ್ ಹೇಳಬೇಕಾದ್ರೆ ನಾನು ಎರಡು ಬೆಳ್ಳುಳ್ಳಿ ತೊಗೋಬೇಕು ಅಂತ ಹೇಳಲಿಲ್ಲ. ಸೊ ಇವಾಗ ಇದಕ್ಕೆ ಎರಡು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಕಾಲು ಟೀ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ನೀವು ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಹಾಗೆ ಡೀಪ್ ಫ್ರೀಝರ್ ಮಾಡಿರುವ ನಿಂಬೆ ರಸನ ಹಾಕ್ಕೊತಾ ಇದ್ದೀನಿ. ಇವಾಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಬಿಟ್ಟು ರುಬ್ಕೊಳ್ಳೋಣ.
ಎಣ್ಣೆ ಮತ್ತು ಹಾಲನ್ನು ಒಂದು ಗಂಟೆನೇ ಇಡಬೇಕು, ಕಾಲು ಗಂಟೆನೇ ಕರೆಕ್ಟಾಗಿ ಇಡಬೇಕು ಅಂತ ಅಂದ್ಕೊಳ್ಳೋಕ್ಕೆ ಹೋಗಬೇಡಿ. ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರೂ ನಡೆಯುತ್ತೆ. ಆದರೆ ಒಂದೇನು ನೆನ್ಪಿಟ್ಕೊಳ್ಬೇಕು ಅಂದರೆ ಚಿಲ್ಡ್ ಆಗಿರಬೇಕು, ಕೋಲ್ಡ್ ಇರಬೇಕು. ಇವಾಗ ಒಂದು ನಿಮಿಷ ಆಗಿದೆ, ಇದನ್ನು ಓಪನ್ ಮಾಡ್ತಾಯಿದ್ದೀನಿ. ಈಗ ಈ ಕನ್ಸಿಸ್ಟೆನ್ಸಿ ಬಂದಿದೆ. ಏನಪ್ಪ ಇದು ವೈಟ್ ಸಾಸ್ ತಿಕ್ ಆಗ್ತಾಯಿಲ್ಲ ಅಂದರೆ ಗಟ್ಟಿ ಆಗ್ತಾಯಿಲ್ಲ ಅಂದರೆ ಹೆದ್ರುಕೊಳ್ಳೋಕ್ಕೆ ಹೋಗಬೇಡಿ. ಇದು ಯಾವ ರೀತಿ ಆಗುತ್ತೆ ಅಂದರೆ ನೀವು ತೊಗೊಂಡಿರೋ ಎಣ್ಣೆ ಮತ್ತು ಹಾಲಿನ ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಇವಾಗ ಈ ಥರ ಆದಾಗ ಒಂದು ಚಿಕ್ಕ ಗ್ಲಾಸ್ ಅಥವಾ ಟೀ ಗ್ಲಾಸ್ನಲ್ಲಿ ಹಾಲನ್ನು ತೊಗೊಂಡ್ಬಿಟ್ಟು ಹಾಕ್ಕೊಂಡ್ಬಿಟ್ಟು ಒಂದು ನಿಮಿಷ ಅದನ್ನು ಕೂಡ ಗ್ರೈಂಡ್ ಮಾಡ್ಕೊಳ್ಳಿ. ಆಗ ಅದು ತಿಕ್ನೆಸ್ ಬರುತ್ತೆ. ಅದನ್ನು ಮತ್ತೆ ನೀವು ಫ್ರಿಜ್ಜಲ್ಲಿ ಇಡಬೇಕು ಹದಿನೈದು ನಿಮಿಷ ಅಂತರ ಏನೂ ಇಲ್ಲ, ಹಾಗೆ ಡೈರೆಕ್ಟಾಗಿ ನೀವು ಹಾಲನ್ನು ಹಾಕೋಬೋದು. ನೀವು ಮತ್ತೆ ಹಾಕೊಳ್ಳೋ ಹಾಲನ್ನು ಡೀಪ್ ಫ್ರೀಝರ್ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಆದರೆ ಹಾಲನ್ನು ಮಾತ್ರ ಕಾಯಿಸ್ಬಿಟ್ಟು ಹಾಕೊಳ್ಳೋಕೆ ಹೋಗಬೇಡಿ. ಜಸ್ಟ್ ಒಂದು ಮೂವತ್ತು ಸೆಕೆಂಡ್ ನಾನಿಲ್ಲಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಎಷ್ಟು ಕ್ರೀಮಿಯಾಗಿ ಗಟ್ಟಿಯಾಗಿ ಮೈನ್ಲೆಸ್ ಆಗಿದೆ ಅಂತ. ನಿಮಗೆ ಫುಲ್ ವೈಟ್ ಸಾಸೇ ಬೇಕಂದರೆ ಇಲ್ಲಿಗೆ ನಿಲ್ಲಿಸಿ, ಇಲ್ಲಾಂದರೆ ಕಾಳು ಮೆಣಸಿನ ಪುಡಿನ ಹಾಕ್ಕೊಂಡು ಒಂದ್ಸಲ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನನಗೆ ಮೆಣಸಿನ ಪುಡಿ ಟೇಸ್ಟು ತುಂಬಾ ಇಷ್ಟ, ಅದಕ್ಕೋಸ್ಕರ ನಾನು ಹಾಕ್ಕೊತಾ ಇದ್ದೀನಿ. ಪೆಪ್ಪರ್ ಪೌಡರ್ನ ಅಂದರೆ ಕಾಳು ಮೆಣಸಿನ ಪುಡಿನ ಹಾಕೊಂಡ್ಮೇಲೆ ಒಂದ್ಸಲ ಈ ಥರ ಮಿಕ್ಸಿಗೆ ಹಾಕೊಂಬಿಡಿ, ರುಬ್ಕೊಳ್ಳಿ. ನಾವು ತೊಗೊಂಡಿರೋ ಎಲ್ಲ ಇಂಗ್ರೀಡಿಯೆಂಟ್ಸ್ನ ನಾನು ಇವಾಗ ಹಾಕೊಂಡಿದ್ದಾಗಿದೆ. ನೋಡಿ ಇಲ್ಲಿ ಕ್ರೀಮಿಯಾಗಿ ಫ್ಲಫಿಯಾಗಿ ಸಖತ್ತಾಗಿ ಇರುವಂತಹ EgglessMayonnaise ರೆಡಿ ಆಗೋಯ್ತು. ಮನೆಯಲ್ಲೇ ಒಂದೂವರೆ ನಿಮಿಷದಲ್ಲಿ ರೆಡಿ ಆಗೋಯ್ತು. ಜಸ್ಟ್ ಒಂದೂವರೆ ಕಪ್ ಹಾಲಲ್ಲಿ ಒಂದು ವಾರಕ್ಕೆ ಆಗುವಷ್ಟು ವೈಟ್ ಸಾಸ್ ರೆಡಿ ಆಗಿದೆ. ನೆಕ್ಸ್ಟ್ ಟೈಮ್ ನೀವು ಮಾರ್ಕೆಟ್ನಿಂದ ಅಷ್ಟೊಂದು ದುಡ್ಡು ಕೊಟ್ಟು ಕೆಮಿಕಲ್ಸ್ ಯೂಸ್ ಮಾಡಿರೋದನ್ನು ತರೋದಕ್ಕಿಂತ ಮುಂಚೆ ಒಂದ್ಸಲ ಯೋಚನೆ ಮಾಡಿ. ನಿಮಗೆ ಯಾವಾಗ ಬೇಕೋ ಆವಾಗ ಎಷ್ಟು ಬೇಕೋ ಅಷ್ಟು ಮನೆಯಲ್ಲೇ ಇರೋ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಈ ರೆಸಿಪಿನ ರೆಡಿ ಮಾಡ್ಕೋಬೋದು. ಇವತ್ತಿನ ರೆಸಿಪಿ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಮನೆಯಲ್ಲಿರುವ ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ಅವರ ಆರೋಗ್ಯ ಮತ್ತು ದುಡ್ಡನ್ನು ಉಳಿಸಿ. ಹಾಗೆ ಈ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಸಿಗೋಣ ಈಸಿ ರೆಸಿಪಿಯೊಂದಿಗೆ ನಮ್ಮ ಚಾನಲ್ನಲ್ಲಿ. Thank you.